ಜುಲೈ ಹದಿನಾಲ್ಕರಂದು ಉದ್ಘಾಟನೆಗೆ ಸಜ್ಜಾಗಿರುವ sigandur ಸೇತುವೆಯಲ್ಲಿ ಎರಡನೇ ಹಂತದ ನೂರು ಟನ್ ಲೋಡ್ ಟೆಸ್ಟಿಂಗ್ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಸೇತುವೆ ಕ್ಷಮತೆ ಅಥವಾ ಸೇತುವೆಯ ಶಕ್ತಿಯನ್ನ ಅಳೆಯುವ ಹಾಗೂ ಅದರ ಸುರಕ್ಷತೆಯನ್ನ ಪರೀಕ್ಷಿಸುವ ನಿಟ್ಟಿನಲ್ಲಿ ಈ ಲೋಡ್ ಟೆಸ್ಟ್ ನಡೆಸಲಾಗುತ್ತೆ. ಅಂಬಾರಗೋಡ್ಲು ಮತ್ತು ಕಳಸವಳ್ಳಿ ನಡುವೆ ನಿರ್ಮಾಣಗೊಂಡಿರುವ ಈ ಸೇತುವೆಯ ಕಾಮಗಾರಿ ಬಹುತೇಕ ಅಂತಿಮಗೊಂಡಿದ್ದು ಉದ್ಘಾಟನೆಗೆ ಸಿದ್ಧವಾಗುತ್ತಿದೆ. ಮೊದಲ ಲೋಡ್ ಟೆಸ್ಟ್ ಮಾದರಿಯಲ್ಲಿ ಎರಡನೇ ಲೋಡ್ ಟೆಸ್ಟಿಂಗ್ ನಡೆಯಲಿದ್ದು, ಈ ಸಲ ಕೇಬಲ್ಗಳನ್ನ ಅಳವಡಿಸಿರುವ ಜಾಗದಲ್ಲಿ ಪರೀಕ್ಷೆ ನಡೆಸಲಾಗಿದೆ. ಈ ಬಾರಿಯೂ ನೂರು ಟನ್ ಭರವಸೆಯನ್ನ ಸೇತುವೆ ಮೇಲೆ ಹೊರಿಸಿ ಭಾರವನ್ನ ಸೇತುವೆ ಮೇಲೆ ಹೊರಿಸಿ ವಿವಿಧ ರೀತಿಯ ಪರೀಕ್ಷೆಗಳನ್ನ ನಡೆಸಲಾಗುತ್ತೆ. ಸೇತುವೆಯ ಕೇಬಲ್ಗಳು ಅಳವಡಿಸ ಅಳವಡಿಸಲಾಗಿರುವ ಭಾಗಗಳಲ್ಲಿ ಮಾತ್ರ ನೂರು ಟನ್ ಭಾರವನ್ನ ಹೇರಿ ಅದರ ಸಾಮರ್ಥ್ಯವನ್ನ ಪರಿಶೀ ಪರಿಶೀಲಿಸಲಾಗ್ತಿದೆ. ಕೇಬಲ್ಗಳಿಲ್ಲದ ಸೇತುವೆ ಭಾಗದಲ್ಲಿ ಈಗಾಗಲೇ ಮೊದಲ ಹಂತದ ಪರೀಕ್ಷೆ ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ಇನ್ನು ಲೋಡ್ ಟೆಸ್ಟ್ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಸೇತುವೆ ಮೇಲೆ ವಾಹನಗಳು ಮತ್ತು ಸಾರ್ವಜನಿಕರ ಸಂಚಾರವನ್ನ ನಿರ್ಬಂಧಿಸಲಾಗಿದೆ.